ನೀವು ಇಷ್ಟಪಟ್ಟವರು ಸದಾ ನಿಮ್ಮ ಮಾತುಗಳನ್ನು ಕೇಳಬೇಕು. ಅವರು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಿಟ್ಟು ಬೇರೆ ಯಾರ ಕಡೆಗೂ ಗಮನ ಕೊಡಬಾರ್ದು. ನೀವು ಹೇಳಿದ್ದೇ ವೇದವಾಕ್ಯ, ನೀವು ಮಾತಾಡಿದ್ದೇ ಮಂತ್ರಘೋಷ ಅನ್ನುವ ಹಾಗೆ ಅವರನ್ನು ನೀವು ಮಾಡಿಕೊಳ್ಳಬೇಕು ಅನ್ನುವುದಾದರೆ ಈ ಒಂದು ತಂತ್ರವನ್ನು ಮನೆಯಲ್ಲಿ ಯಾರು ಇಲ್ಲದೆ ಇದ್ದ ಒಂದು ಅಮಾವಾಸ್ಯೆ ದಿವಸ ರಾತ್ರಿ ಮಾಡಿಕೊಳ್ಳಬೇಕು. ಈ ರೀತಿ ಮಾಡುವುದರಿಂದ ಸಂಪೂರ್ಣವಾಗಿ ಅವರು ನಿಮ್ಮ ಮಾತುಗಳನ್ನು ಕೇಳ್ತಾರೆ. ಈ ತಂತ್ರ ಯಾವುದು, ಇದನ್ನು ಮಾಡೋದಕ್ಕೆ ಯಾವೆಲ್ಲ ವಸ್ತುಗಳು ಬೇಕಾಗುತ್ತೆ, ಎಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಸ್ತ್ರೀ ಪುರುಷ ವಶೀಕರಣ ಯಂತ್ರ ನೇರ ಸಿದ್ಧಿ ಮಾಡಿಕೊಡುತ್ತಾರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ, ಅವರು ನೇರ ಸಿದ್ಧಿ ಮಾಡಿ ನಿಮಗೆ ಕೊಡುತ್ತಾರೆ. ಇನ್ನು ವಿಚಾರದಲ್ಲಿ ತಿಳಿಸಿರುವ ಹಾಗೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮ ಮಾತುಗಳನ್ನು ಕೇಳಬೇಕು ಅನ್ನೋದಾದರೆ ಮನೆಯಲ್ಲಿ ಯಾರು ಇಲ್ಲದ ಸಮಯದಲ್ಲಿ ಅಮಾವಾಸ್ಯೆ ದಿನ ಇದನ್ನು ಮಾಡಿದ್ರೆ ತುಂಬ ಒಳ್ಳೆಯದು, ಶ್ರೇಷ್ಠವಾದ ದಿನ. ಮತ್ತು ರಾತ್ರಿ ಸೂರ್ಯ ಮುಳುಗಿದ ನಂತರ 12 ಗಂಟೆಯ ಮೇಲೆ ಇದನ್ನು ಮಾಡಬೇಕು. ಮೊದಲಿಗೆ ಸಂಜೆ ಗೋಧೂಳಿ ಸಮಯದಲ್ಲಿ ನೀವು ಎಕ್ಕದ ಎಲೆ, ಒಂದು ಚೆನ್ನಾಗಿ ದೊಡ್ಡದಾಗಿರುವಂತಹ ಎಕ್ಕದ ಎಲೆಯನ್ನು ತರಬೇಕು. ಇನ್ನೊಂದು ವೀಳ್ಯದೆಲೆ ಮತ್ತು ಎಕ್ಕದ ಎಲೆ ಎರಡನ್ನು ತಂದು ಮಹಾತಾಯಿ ಕಾಮಕಾಮೇಶ್ವರಿ ಫೋಟೋದ ಮುಂದೆ ಎರಡನ್ನು ಇಡಬೇಕು. ಒಂದು ಪುಟ್ಟ ಬಟ್ಟಲಿನಲ್ಲಿ ಕುಂಕುಮ, ಇನ್ನೊಂದು ಪುಟ್ಟ ಬಟ್ಟಲಿನಲ್ಲಿ ಅರಿಶಿನ ಎರಡನ್ನು ಒಟ್ಟಿಗೆ ಇಡಬೇಕು. ಕುಂಕುಮ ಮತ್ತು ಅರಿಶಿನ ಎರಡಕ್ಕೂ ಪ್ರೋಕ್ಷಣೆಯನ್ನು ನೀರಿನಿಂದ ಮಾಡಬೇಕು. ಅದೇ ನೀರಿನಿಂದ ಚೆನ್ನಾಗಿ ಕಲಸಿಕೊಂಡು ಎಕ್ಕದ ಎಲೆಗೆ ಕುಂಕುಮವನ್ನು ನೀಟಾಗಿ ಒಂದು ಸ್ವಲ್ಪವೂ ಜಾಗ ಬಿಡದ ಹಾಗೆ ಚೆನ್ನಾಗಿ ಹಚ್ಚಬೇಕು. ಅರಿಶಿಣವನ್ನು ವೀಳ್ಯದೆಲೆಗೆ ಅದೇ ರೀತಿ ಚೆನ್ನಾಗಿ ಹಚ್ಚಬೇಕು. ಒಂದು ಮುಖದಲ್ಲೇ ಮಾತ್ರ ಹಚ್ಚಬೇಕು, ಎರಡು ಬದಿಯಲ್ಲಿ ಹಚ್ಚಬಾರದು. ಈ ರೀತಿ ಹಚ್ಚಿದ ನಂತರ ಒಂದು ನವಿಲುಗಿರಿಯನ್ನು ತೆಗೆದುಕೊಂಡು ಹುಡುಗಿಯ ಹೆಸರು ಅಥವಾ ಹುಡುಗನ ಹೆಸರು, ಯಾರನ್ನ ನೀವು ಇಷ್ಟಪಟ್ಟಿರ್ತೀರ ಅವರ ಹೆಸರನ್ನು ಎಕ್ಕದ ಎಲೆಯ ಮೇಲೆ ನವಿಲುಗಿರಿಯಿಂದ ಬರೆಯಬೇಕು ಹಾಗೂ ವೀಳ್ಯದೆಲೆ ಮೇಲೆ ನಿಮ್ಮ ಹೆಸರನ್ನು ಬರೆಯಬೇಕು. ಈಗ ಎರಡನ್ನು ಒಂದಕ್ಕೆ ಒಂದನ್ನು ಸೇರಿಸಿ ಗಾಳಿಪಟ ಸುತ್ತುವ ಹಾಗೆ ಕಪ್ಪು ದಾರದಲ್ಲಿ ಜಿಗ್ಜಾಗ್ ಪೊಸಿಷನ್, ಅಂದರೆ ಕೆಳಗಡೆಯಿಂದ ಮೇಲಕ್ಕೆ, ಮೇಲಿಂದ ಕೆಳಗೆ ಸುತ್ತಬೇಕು. ಕಾಮಕಾಮೇಶ್ವರಿ ದೇವರ ಫೋಟೋದ ಮುಂದೆ ಇಟ್ಟು ಮನಸ್ಸಿನಲ್ಲಿ ದೀರ್ಘವಾಗಿ ಅವರ ಮೇಲೆ ಯಾವ ರೀತಿ ಸಂಬಂಧ ನಿಮಗಾಗಬೇಕು ಎಂದು ಬೇಡಿಕೊಂಡು ಈ ಒಂದು ಮಂತ್ರ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರು ತಿಳಿಸ್ಕೊಡ್ತಾರೆ. ಅದೇ ಮಂತ್ರನ ನೀವು ಪಠಣೆ ಮಾಡಬೇಕು. ಏಕೆಂದರೆ ನಿಮ್ಮ ಹಾಗೂ ಆ ವ್ಯಕ್ತಿಯ ನಡುವಿನ ಹೆಸರಿನ ಬಲಕ್ಕೆ ತಕ್ಕ ಹಾಗೆ ಆ ಮಂತ್ರ ಇರುತ್ತೆ. ಬಹಿರಂಗವಾಗಿ ಹೇಳಿದರೆ ಏನೂ ಉಪಯೋಗ ಆಗಲ್ಲ. ಆ ಮಂತ್ರನ ಪಠಿಸಿ ಆದ ನಂತರ ಅದನ್ನು ಏನು ಮಾಡಬೇಕು ಅಂತಲೂ ಸಹ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರು ತಿಳಿಸ್ಕೊಡ್ತಾರೆ. ಆ ರೀತಿ ಮಾಡಿ ನೀವು ಇಷ್ಟಪಟ್ಟವರು ನೀವು ಹೇಳಿದ ಹಾಗೆ ನಿಮ್ಮ ಮಾತುಗಳನ್ನು ಕೇಳ್ತಾರೆ. ಇದನ್ನೆಲ್ಲ ಒಳ್ಳೆಯ ಕೆಲಸಕ್ಕಾಗಿ ಬಳಸ್ಕೊಳ್ಬೇಕೇ ಹೊರತು ಯಾವುದೇ ಕೆಟ್ಟ ಕೆಲಸಕ್ಕಾಗಿ ಇದನ್ನು ಉಪಯೋಗಿಸಬೇಡಿ. ಹಾಗೂ ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ಉಚಿತವಾಗಿ ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.